ಇನ್ನು ನರೇಂದ್ರ ಮೋದಿಯವರ ಸರ್ಕಾರದ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿವೆ. ತುಂಬ ಜನ ಮಾತಾಡ್ತಾ ಹೇಳ್ತಾರೆ, ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯ ಸಂದರ್ಭ ಒಂದಷ್ಟು ಇದನ್ನ ಭರವಸೆಯನ್ನ ಕೊಟ್ಟಿದ್ರು, ಆ ಭರವಸೆ ಯಾವುದನ್ನು ಈಡೇರಿಸಿಲ್ಲ ಅಂತ. ಯಾವುದೆಲ್ಲ ಭರವಸೆ ಏನೆಲ್ಲ ಈಡೇರಿಸಿಲ್ಲ ಅಂತ ನಾವು ಒಂದೊಂದಾಗಿ ಯೋಚನೆ ಮಾಡಬೇಕು. ತುಂಬಾ ದೊಡ್ಡ ಪ್ರಶ್ನೆಯನ್ನ ಘಟ್ ಮಹಾಗಠಬಂಧನ ಅಥವಾ ವಿರೋಧ ಪಕ್ಷಗಳು ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ನರೇಂದ್ರ ಮೋದಿಯವರು ಹದಿನೈದು ಲಕ್ಷನ ಎಲ್ಲರ ಅಕೌಂಟಿಗೆ ಹಾಕ್ತೇನೆ ಅಂತ ಹೇಳಿದ್ರು, ಹಾಕ್ಲಿಲ್ಲ, ಎಲ್ಲಿದೆ ಹದಿನೈದು ಲಕ್ಷ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ. ಆ ಬಹುಶಃ ಇದು ಒಂದ್ ರೀತಿಯಲ್ಲಿ ನಗೆಪಾಟ್ಲಿಗೆ ಈಡಾಗ್ತಕ್ಕಂಥ ಪ್ರಶ್ನೆ ಅಂದ್ರೆ ತಪ್ಪಾಗೋದಿಲ್ವೇನೋ. ಯಾಕಂದ್ರೆ ಕಾಂಗ್ರೆಸ್ನವರಿಗೆ ಯಾವುದನ್ನು ಕೂಡ ವಿರೋಧ ಮಾಡೋದಕ್ಕೆ ಸಿಗ್ತಾ ಇಲ್ಲ. ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಹಗರಣಗಳಿಲ್ಲ, ಯಾವ ಭ್ರಷ್ಟಾಚಾರಗಳಿಲ್ಲ, ಹಾಗಾಗಿ ಅವ್ರಿಗೆ ಯಾವುದು ಹೇಗೆ ವಿರೋಧ ಮಾಡಬೇಕು ಅಂತ ಸಿಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಅವ್ರೀಗ ಅಕೌಂಟಿಗೆ ಹದಿನೈದು ಲಕ್ಷ ಹಾಕಿಲ್ಲ, ನನ್ನ ಅಕೌಂಟಿಗೆ ಹದಿನೈದು ಲಕ್ಷ ಬಂದಿಲ್ಲ ಅಂತ ತುಂಬಾ ಜನ ಮಾತನಾಡ್ತಾರೆ. ಆದ್ರೆ ಒಂದು ವಿಚಾರ ನಾವು ಚೆನ್ನಾಗಿ ನೆನಪಲ್ಲಿಡಬೇಕು. ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ ಮಾತು ಏನು ಅಂತ ಕೇಳಿದ್ರೆ, ಆ ವಿಡಿಯೋಗಳು ಇವತ್ತಿಗೂ ಯೂಟ್ಯೂಬ್ನಲ್ಲಿ ಸಿಗ್ತದೆ, ಯಾರು ಹುಡುಕಿದ್ರು ಕೂಡ ಖಂಡಿತ ತೆಗೆದುಕೊಳ್ಬಹುದು. ಅವ್ರು ನರೇಂದ್ರ ಮೋದಿಯವರು ಹೇಳಿದ್ದೇನು ಅಂತ ಕೇಳಿದ್ರೆ, ಭಾರತದಲ್ಲಿರ್ತಕ್ಕಂಥ ಭಾರತದಲ್ಲಿರುವ ಶ್ರೀಮಂತರು ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಟಿರ್ತಕ್ಕಂಥ ಹಣದ ಪ್ರಮಾಣ ಎಷ್ಟಿದೆ ಅಂತಂದ್ರೆ, ಆ ಹಣವನ್ನ ಭಾರತಕ್ಕೆ ತೆಗೆದುಕೊಂಡು ಬಂದ್ರೆ ಆ ಹಣದಲ್ಲಿ ಪ್ರತಿಯೊಬ್ಬರ ಅಕೌಂಟಿಗೂ ಕೂಡ ಹದಿನೈದು ಲಕ್ಷ ಹಾಕುವಷ್ಟು ಹಣ ಇದೆ, ಅಷ್ಟು ಹಣವನ್ನ ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಟಿದ್ದಾರೆ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದು ಹೊರತು ತಗೊಂಬಂದು ನಮ್ಮ ಅಕೌಂಟ್ಗೆ ಹಾಕ್ತೇನೆ ಅಂತ ಎಲ್ಲೂ ಹೇಳಿಲ್ಲ. ದಯಮಾಡಿ ಯಾರೇ ಅಂತದ್ದೊಂದು ವಿಡಿಯೋ ಇದ್ರೆ ದಯವಿಟ್ಟು ಕಳಿಸಿ, ಅದರ ಕ್ಲಾರಿಫಿಕೇಶನ್ ಖಂಡಿತವಾಗ್ಲೂ ಎಲ್ಲರೂ ತಗೊಳ್ಬೇಕಿದೆ. ಸಮಸ್ಯೆ ಏನಾಗುತ್ತೆ ಅಂತ ಕೇಳಿದ್ರೆ, ಬಹಳಷ್ಟು ಮಂದಿಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಕ್ಕಂಥ ಹಿಂದಿ ಅರ್ಥ ಆಗೋದಿಲ್ವೋ ಏನೋ, ಆ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಸ್ವಿಸ್ ಬ್ಯಾಂಕ್ನಲ್ಲಿ ಅಷ್ಟು ಪ್ರಮಾಣದ ಹಣ ಇದೆ ಅನ್ನೋದನ್ನ ನಮಗೆಲ್ಲ ಅರ್ಥ ಆಗುವ ಭಾಷೆಯಲ್ಲಿ, ಅಂದ್ರೆ ಒಬ್ಬೊಬ್ಬರ ಅಕೌಂಟಿಗೆ ಹದಿನೈದು ಹದಿನೈದು ಲಕ್ಷ ಹಾಕುವಷ್ಟು ಹಣವನ್ನ ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದು ಹೊರತು ತಗೊಂಬಂದು ಹಾಕ್ತೇವೆ ಅಕೌಂಟಿಗೆ ಅಂತ ಹೇಳಿಲ್ಲ. ಸೊ ಆ ಆ ಪ್ರಶ್ನೆಯನ್ನ ಬಹುಶಃ ಜನ ತಿರುಚಿ ತಿರುಚೋದ್ರ ಮುಖಾಂತರ ಜನರ ಮನಸ್ಸನ್ನ ಪರಿವರ್ತನೆ ಮಾಡುವ ಅಥವಾ ಮೋದಿಯ ವಿರುದ್ಧ ನಿಲ್ಲಿಸ್ತಕ್ಕಂಥ ಪ್ರಯತ್ನವನ್ನ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಈ ವಿಚಾರ ಸ್ಪಷ್ಟವಾಗಿರ್ಲಿ, ಯಾವುದೇ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಯಾರದ್ದೋ ಯಾವುದೋ ಒಂದು ಸರ್ಕಾರದ ಬೇರೆ ದೇಶದಿಂದ ತೆಗೆದುಕೊಂಡು ಬಂದ ಹಣವನ್ನ ಕಾರಣವೇ ಇಲ್ಲದೆ ಯಾರದೇ ಅಕೌಂಟಿಗೆ ಹಾಕುವಂತಹ ಇದು ಯಾರಿಗೂ ಇರೋದಿಲ್ಲ. ಯಾ ಅಂತ ಪ್ರೊವಿಷನ್ಸ್ ಯಾರಿಗೂ ಕೂಡ ಇರೋದಿಲ್ಲ. ಒಂದೊಂದು ನಿರುದ್ಯೋಗ ಭತ್ಯೆ ಅಂತ ಹಾಕಬಹುದು, ಅಥವಾ ಸೈ ರೈತರಿಗೆ ಸಹಾಯಧನ ಅಂತ ಹಾಕಬಹುದು, ಅಥವಾ ವಿಧವೆಯರಿಗೆ ಸಹಾಯಧನ, ಆ ರೀತಿಯ ಇದರಲ್ಲಿ ಬೇರೆ ಬೇರೆ ಯೋಜನೆಗಳ ಮುಖಾಂತರ ಹಾಕಬಹುದು ಹೊರತು ಯಾರು ಸ್ವಿಸ್ ಬ್ಯಾಂಕ್ನಲ್ಲಿಟ್ಟು ಹಣವನ್ನು ತೆಗೆದುಕೊಂಡು ಸರ್ಕಾರ ತಗೊಂಡು ಬಂದ ನಂತರವೂ ಕೂಡ ಅದನ್ನ ಸರ್ಕಾರದ ಕೆಲಸಗಳಿಗೆ, ದೇಶದ ಅಭಿವೃದ್ಧಿಯ ಕೆಲಸಗಳಿಗೆ ಬಳಸ್ಕೊಳ್ಬಹುದೇ ಹೊರತು ಬೇಕಾಬಿಟ್ಟಿಯಾಗಿ ಎಲ್ಲರ ಅಕೌಂಟಿಗೆ ಹಾಕುವಂತಹ ಹಾಕುವಷ್ಟು ಪ್ರೊವಿಷನ್ಸ್ ಏನಿದೆ ಅಂತಹ ಯೋಚನೆಗಳು ಇಲ್ಲಿವರೆಗೂ ಭಾರತದಲ್ಲಿಲ್ಲ, ಬೇರೆ ಎಲ್ಲಿಯೂ ಕೂಡ ಇಲ್ಲ ಅಂತ ಅನ್ಕೊಳ್ತೇನೆ. ಇದು ಒಂದು ರೀತಿಯ ಬಾಲಿಶವಾಗಿರ್ತಕ್ಕಂಥ ಯೋಚನೆ. ನಮ್ಮ ಅಕೌಂಟಿಗೆ ಹಾಕಿ ಅಂತ ಕೇಳೋದೇ ಬಾಲಿಶವಾದಂಥ ಯೋಚನೆ ಅಂತ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಕಾಳಧನ ತಂದ್ರ, ಸ್ವಿಸ್ ಬ್ಯಾಂಕಿಂದ ಹಣ ತಂದ್ರ ಅಂತ ತುಂಬಾ ಜನ ಕೇಳ್ತಾರೆ. ಸ್ವಿಸ್ ಬ್ಯಾಂಕಿಂದ ಹಣವನ್ನು ತರುವ ಉದ್ದೇಶವನ್ನ ಇಟ್ಟುಕೊಂಡೇ ನರೇಂದ್ರ ಮೋದಿಯವರು ವಿದೇಶಿ ಪ್ರವಾಸವನ್ನು ಮಾಡಿದ್ದು. ನರೇಂದ್ರ ಮೋದಿಯವರು ದೇಶ ಈ ದೇಶಕ್ಕೆ ಮೊದಲನೇ ಬಾರಿ ಬಂದಾಗ, ಈ ದೇಶದ ಪ್ರಧಾನಿಯಾಗಿ ಏನು ಅಧಿಕಾರವನ್ನು ಸ್ವೀಕಾರ ಮಾಡಿದಾಗ ಮಾಡಿದ ಒಂದು ಸರಿಸುಮಾರು ಮೂರು ನಾಲ್ಕು ವರ್ಷದ ತನಕವೂ ಕೂಡ ಅವರ ಮೇಲೆ ಒಂದು ಆರೋಪ ಇತ್ತು, ನಮ್ಮ ದೇಶದ ಪ್ರಧಾನಿ ವಿದೇಶ ಪ್ರವಾಸ ಮಾತ್ರ ಮಾಡ್ತಾರೆ, ಈ ದೇಶದಲ್ಲಿ ಇರೋದೇ ಇಲ್ಲ, ಬರೀ ವಿದೇಶ ಪ್ರವಾಸವನ್ನೇ ಮಾಡ್ತಾರೆ ಅಂತ. ವಿದೇಶ ಪ್ರವಾಸದ ಮೌಲ್ಯ ಏನು ಅಂತ ನಾವು ಇತ್ತೀಚೆಗೆ ಭಾರತೀಯರಿಗೆ ಅರ್ಥ ಆಗಿದೆ ಅಂದ್ಕೊಳ್ತೇನೆ. ಸ್ವಿಸ್ ಬ್ಯಾಂಕ್ನಲ್ಲಿರ್ತಕ್ಕಂಥ ಹಣವನ್ನ ಆ ದೇಶದ ಕಾನೂನನ್ನ ಕಾನೂನಿನಲ್ಲಿ ಪರಿವರ್ತನೆಯನ್ನ ತರೋದ್ರ ಮುಖಾಂತರ, ಆ ಕಾಳಧನ ಯಾರೆಲ್ಲ ಇಟ್ಟಿದ್ದಾರೆ ಅನ್ನುವ ಲಿಸ್ಟನ್ನು ತಗೊಳ್ಳೋದ್ರ ಮುಖಾಂತರ ಮತ್ತು ಆ ಹಣವನ್ನು ಭಾರತ ಕೊಡಬೇಕು ಅಂತಂದ್ರೆ ಅದಷ್ಟು ಸುಲಭದ ಪ್ರೊಸೀಜರ್ ಅಲ್ಲ. ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಒಂದಷ್ಟು ಒಪ್ಪಂದಗಳಿರ್ತದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ನೇಹ ಬಂಧವನ್ನ ಬೇರೆ ಬೇರೆ ದೇಶಗಳ ಜೊತೆ ನಾವು ಬೆಳೆಸಬೇಕಾಗ್ತದೆ. ಆ ನಿಟ್ಟಿನ ಪ್ರಯತ್ನವನ್ನ ಏನು ಗ್ರೌಂಡ್ ಲೆವೆಲ್ನ ಕೆಲಸ ಇದೆಯಲ್ಲ ಅದನ್ನ ನರೇಂದ್ರ ಮೋದಿ ಅವರು ಮೊದಲನೇ ಸಲ ಮಾಡಿದ್ರು. ಆ ಕೆಲಸವನ್ನ ಮಾಡೋದ್ರ ಮುಖಾಂತರವೇ ಏನು ಇದಕ್ಕೆಲ್ಲ ಅಡಿಗಲ್ಲನ್ನ ಹಾಕಿಟ್ರು. ಬಹುಶಃ ಸ್ವಿಸ್ ಬ್ಯಾಂಕ್ಗೆ ಸ್ವಿಸ್ ಬ್ಯಾಂಕ್ನಿಂದ ಹಣವನ್ನ ತರೋದಕ್ಕಿಂತ ಮುಂಚೆ ನರೇಂದ್ರ ಮೋದಿ ಅವರು ಹೆಂಗ್ ಮಾಡಿದ್ರು ಅಂತ ಕೇಳಿದ್ರೆ, ಸ್ವಿಸ್ ಬ್ಯಾಂಕ್ಗೆ ಹಣ ಹೋಗದೆ ಇರುವಾಗ ತಡೆದ್ರು. ಅದು ಬಹಳ ಮುಖ್ಯ ಮುಖ್ಯವಾಗಿ ಬೇಕಾಗಿದ್ದು. ಯಾವಾಗ ಈ ದೇಶದಲ್ಲಿ ತಮಗೆ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲ, ಈ ದೇಶದಲ್ಲಿ ತಾವು ಬೇಕಾಬಿಟ್ಟಿಯಾಗಿ ಏನು ಬಿಸ್ನೆಸ್ಗಳನ್ನ ಮಾಡಿಕೊಂಡು ಹಣ ಮಾಡ್ಕೊಳ್ಳೋದಕ್ಕೆ, ಲೂಟಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಜನರಿಗೆ ಗೊತ್ತಾಯಿತು. ಆಗ ಅವರೆಲ್ಲ ಏನು ಯೋಚನೆ ಮಾಡಿದ್ರು, ಈ ಹಣವನ್ನೆಲ್ಲ ತಗೊಂಡೋಗಿ ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಬೇಡೋಣ ಅಂತ. ಆ ಸ್ವಿಸ್ ಬ್ಯಾಂಕ್ ಹೋಗೋದಕ್ಕಿಂತ ಮುಂಚೆ ನರೇಂದ್ರ ಮೋದಿ ಅವರು ನೋಟ್ ಬ್ಯಾನ್ ಮಾಡೋದ್ರ ಮುಖಾಂತರ ಆ ಸ್ವಿಸ್ ಬ್ಯಾಂಕ್ಗೆ ಹಣ ಹರಿದು ಹೋಗೋದನ್ನ ನಿಲ್ಲಿಸಿದ್ರು. ಇನ್ನೊಂದು ಐದು ವರ್ಷಗಳ ಕಾಲ ಅವಕಾಶದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಭಾರತ ಬೆಳೆದು ಬಂದಾಗ ಖಂಡಿತವಾಗ್ಲೂ ಅದು ಸಾಧ್ಯ ಆಗುತ್ತೆ. ನರೇಂದ್ರ ಮೋದಿ ಅವರ ಭಾಷಣವನ್ನ ಇನ್ನೊಮ್ಮೆ ಕೇಳಿ. ಯಾರಾದರೂ ಕಾಂಗ್ರೆಸ್ನವರು ಬಂದು ಪ್ರಶ್ನೆ ಮಾಡಿದ್ರೆ ನರೇಂದ್ರ ಮೋದಿ ಅವರು ಸ್ವಿಸ್ ಬ್ಯಾಂಕ್ಗೆ ಹಣ ಏನು ಹದಿನೈದು ಹದಿನೈದು ಲಕ್ಷ ಅಕೌಂಟ್ಗೆ ಹಾಕಿಲ್ಲ ಅಂತಂದ್ರೆ, ನರೇಂದ್ರ ಮೋದಿ ಅವರು ಹೇಳಿರುವ ಭಾಷಣದ ಅರ್ಥವನ್ನು ನಾವು ಅವ್ರಿಗೆ ಅರ್ಥೈಸಬೇಕಾಗಿದೆ. ದಯಮಾಡಿ ಯೂಟ್ಯೂಬ್ನಲ್ಲಿದೆ, ಅದನ್ನು ಸರ್ಚ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನರೇಂದ್ರ ಮೋದಿ ಅವರು ಏನು ಹೇಳಿದ್ದಾರೆ ಅಂತ. ಇನ್ನು ಹದಿನೈದು ಲಕ್ಷ ಬಿಟ್ಟರೆ ಇನ್ನೊಂದು ದೊಡ್ಡ ಆಪಾದನೆ ನರೇಂದ್ರ ಮೋದಿಯವರ ಮೇಲಿತ್ತು, ಅದೇ ವಿದೇಶ ಪ್ರವಾಸ ಮಾಡ್ತಾರೆ, ನಮ್ಮ ದೇಶದಲ್ಲಿ ಇರೋದಿಲ್ಲ, ಇಲ್ಲಿ ಜನ ಸಾಯ್ತಾ ಇದ್ರೆ ನರೇಂದ್ರ ಮೋದಿಯವರು ಅಲ್ಲೆಲ್ಲೋ ಜರ್ಮನ್ನಲ್ಲಿ ಕುತ್ಕೊಂಡು ಬುಲೆಟ್ ಟ್ರೈನ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ, ಫಾರಿನ್ನಲ್ಲಿ ಸುತ್ತಾಡ್ತಾ ಇದ್ರು, ಇದು ನಮ್ಮ ದೇಶದ ಪ್ರಧಾನಿ ಅಲ್ಲ ವಿದೇಶಿ ಪ್ರ ಪ್ರಧಾನಿ ಅಂತ ತುಂಬ ಜನ ಆರೋಪವನ್ನು ಮಾಡ್ತಾ ಇದ್ರು. ಆದರೆ ಬಹುಶಃ ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಈಚೆ ನಮಗೆ ನರೇಂದ್ರ ಮೋದಿಯವರು ನಿಜಕ್ಕೂ ವಿದೇಶ ಪ್ರವಾಸ ಮಾಡಿದ್ದು ಎಷ್ಟು ಮುಖ್ಯ ಆಗಿತ್ತು ಅನ್ನೋದು ನಮಗೆ ಅರ್ಥ ಆಯಿತು. ಯಾಕೆಂದರೆ ಪುಲ್ವಾಮಾ ದಾಳಿಯ ನಂತರ ಏನು ಮತ್ತೊಮ್ಮೆ ಪುಲ್ವಾಮಾ ದಾಳಿಗೆ ಪ್ರತ್ಯುತ್ತರವಾಗಿ ನಮ್ಮ ಭಾರತೀಯ ಸೇನೆ ವಾಯು ದಾಳಿಯನ್ನು ಮಾಡುವ ಪ್ರಯತ್ನವನ್ನು ಮಾಡ್ತು, ಏರ್ ಸ್ಟ್ರೈಕನ್ನು ಮಾಡುವ ಪ್ರಯತ್ನಗಳನ್ನು ಮಾಡ್ತು. ಆ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ರೀತಿಯ ಹೆಮ್ಮೆಯ ಸಂಕೇತವಾಗಿದ್ದಂತಹ ಅಭಿನಂದನ್ ವರ್ಧಮಾನ್ ಅಂತಕ್ಕಂತಹ ಭಾರತೀಯ ಸೇನೆಯ ಪೈಲಟ್ ಸಿಕ್ಕಾಕೊಳ್ತಾರೆ ಪಾಕಿಸ್ತಾನದಲ್ಲಿ. ನಮಗೆಲ್ಲ ಗೊತ್ತು, ಪಾಕಿಸ್ತಾನದಲ್ಲಿ ಸಿಕ್ಕಾಕೊಂಡಾಗ ನಮ್ಮ ಕರ್ನಾಟಕದ ಕರ್ನಾಟಕದಲ್ಲಿ ಒಬ್ಬ ಒಂದು ಕಾಲದ ಫೇಮಸ್ ನಟಿ ಅಂತ ಅನ್ನಿಸ್ಕೊಂಡವರು ಈಗ ಕಾಂಗ್ರೆಸ್ನ ವಕ್ತಾರೆ ಕೂಡ ಆಗಿರ್ತಕ್ಕಂತಹ ರಮ್ಯಾ ಅವರು, ದಿವ್ಯ ಸ್ಪಂದನ ಅಲಿಯಾಸ್ ರಮ್ಯಾ ಅವರು, ಪಾಪ ಅವರು ಇತ್ತೀಚೆಗೆ ಜನರ ಎದುರುಗಡೆ ನಗೆಪಾಟಲಿಗೆ ಈಡಾಗ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಕರ್ನಾಟಕದ ಪಪ್ಪು ಅಂತಲೇ ಕರೆಸ್ಕೊಳ್ತಾ ಇದ್ದಾರೆ ಜನರಿಂದ. ಯಾಕೆ ಕೇಳ್ತಿದ್ದೇನೆ ಅಂದ್ರೆ ಅವರ ಬಾಲಿಶವಾಗಿರ್ತಕ್ಕಂಥ ಹೇಳಿಕೆಗಳ ಮುಖಾಂತರ ಜನರ ದೃಷ್ಟಿಯಲ್ಲಿ ಅವರು ಒಂದು ರೀತಿಯಲ್ಲಿ ನಗೆಪಾಟಲಿಗೀಡಾದ ವ್ಯಕ್ತಿ ಆಗಿದ್ದಾರೆ. ಅವರು ಪ್ರ ಟ್ವೀಟ್ ಮಾಡ್ತಾರೆ ನರೇಂದ್ರ ಮೋದಿ ಅವರಿಗೆ, ಅಭಿನಂದನ್ ವರ್ಧಮಾನನ್ನ ಪಾಕಿಸ್ತಾನದವರು ಬಂಧನದಲ್ಲಿಟ್ಟಿದ್ದಾರೆ, ನರೇಂದ್ರ ಮೋದಿ ಅವರು ನಿಮ್ಮ ಐವತ್ತೆರಡು ಇಂಚ್ ಎರಡು ಇಂಚಿನ ಎದೆಗಾರಿಕೆ ಎಲ್ಲಿ ಹೋಯಿತು ಅನ್ನೋ ಪ್ರಶ್ನೆಯನ್ನು ಟ್ವೀಟ್ ಮಾಡೋದ್ರ ಮುಖಾಂತರ ಮಾಡ್ತಾರೆ. ಅವರು ಟ್ವೀಟ್ ಮಾಡಿದ ಎರಡೇ ದಿನಕ್ಕೆ ನರೇಂದ್ರ ಮೋದಿ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡವನ್ನು ಹೇರೋದ್ರ ಮುಖಾಂತರ, ಇದು ನರೇಂದ್ರ ಮೋದಿ ಅವರ ವಿದೇಶ ಪ್ರವಾಸದ ಪ್ರತಿಫಲ, ಇದು ವಿದೇಶ ಪ್ರವಾಸ ಮಾಡಿದ್ರ ಫಲಿತಾಂಶ ಎಲ್ಲಿತ್ತು ಅಂತ ಕೇಳಿದ್ರೆ ಅಭಿನಂದನ್ ಅವರನ್ನ ಬಿಡುಗಡೆ ಮಾಡಿಸ್ಕೊಂಡು ಕರ್ಕೊಂಡ್ ಬರೋದ್ರ ಮುಖಾಂತರ ಇತ್ತು. ಪಾಕಿಸ್ತಾನಕ್ಕೆ ನೇರವಾಗಿರ್ತಕ್ಕಂಥ ಸವಾಲನ್ನ ಬೇರೆ ಬೇರೆ ದೇಶಗಳ ಮುಖಾಂತರ ಹಾಕ್ಸುತ್ತೆ ನರೇಂದ್ರ ಮೋ ನರೇಂದ್ರ ಮೋದಿ ಅವರ ಸರ್ಕಾರ. ಅಭಿನಂದನ್ ವರ್ಧಮಾನ್ ಅವರನ್ನ ಎರಡೇ ದಿನದಲ್ಲಿ ಬಿಡುಗಡೆ ಮಾಡಿ ಭಾರತಕ್ಕೆ ಗೌರವಯುತವಾಗಿ ಕಳಿಸಿಕೊಡ್ಲಾಗುತ್ತೆ. ಆ ಗೌರವಯುತವಾಗಿ ಬಂದ ತಕ್ಷಣ ರಮ್ಯಾ ಅವರು ಟ್ವೀಟ್ ಮಾಡ್ತಾರೆ, ಹಳೆಯ ಟ್ವೀಟ್ ಅನ್ನ, ಏನು ನರೇಂದ್ರ ಮೋದಿ ಅವರಿಗೆ ಸವಾಲು ಹಾಕಿ ಪ್ರಶ್ನೆ ಮಾಡಿದ್ರು, ಬಿಡುಗಡೆ ಬಿಡುಗಡೆ ಮಾಡ್ಕೊಂಡ್ ಬರೋದಕ್ಕಾಗೋದಿಲ್ವಾ ಅಂತ ಪ್ರಶ್ನೆ ಮಾಡಿದ್ರಲ್ಲ, ಆ ಹಳೆಯ ಟ್ವೀಟ್ ಅನ್ನ ಡಿಲೀಟ್ ಮಾಡ್ತಾರೆ, ಹೊಸ ಟ್ವೀಟ್ ಅನ್ನ ಮಾಡ್ತಾರೆ, thank you Imran Khan ಅಂತ. ಅಂದ್ರೆ ನರೇಂದ್ರ ಅಭಿನಂದನ್ ವರ್ಧಮಾನ್ ಬಂಧನದಲ್ಲಿದ್ದಾಗ ಮೋದಿಗೆ ಬೈತಾರೆ ಬಿಡಿಸ್ಕೊಂಡ್ ಬರ್ಲಿಲ್ಲ ಅಂತ. ಮೋದಿ ಅವ್ರು ಬಿಡಿಸ್ಕೊಂಡ್ ಬಂದ್ಮೇಲೆ ಇಮ್ರಾನ್ ಖಾನ್ಗೆ ಧನ್ಯವಾದ ಹೇಳ್ತಾರೆ. ಈ ರೀತಿಯ ಶತ್ರು ರಾಷ್ಟ್ರಕ್ಕೆ ವಿಧೇಯರಾಗಿರ್ತಕ್ಕಂಥವ್ರು ಕಾಂಗ್ರೆಸ್ನಲ್ಲಿ ತುಂಬಾ ಜನ ಇದ್ದಾರೆ. ಅದ್ರಲ್ಲಿ ರಮ್ಯಾನ ಹೊರತಲ್ಲ, ಇವರೆಲ್ಲ ಪಾಕಿಸ್ತಾನಕ್ಕೆ ವಿಧೇಯರಾಗಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಹೀಗಾಗಿದೆ. ಬಹುಶಃ ನರೇಂದ್ರ ಮೋದಿ ಅವರು ವಿದೇಶ ಪ್ರವಾಸವನ್ನ ಮಾಡಿದ್ರಿಂದ ಮೊದಲನೇದಾಗಿ ಜನರ ಕಣ್ಣಿಗೆ ಸಾಮಾನ್ಯವಾಗಿ ಕಾಣ್ತಿರ್ತಕ್ಕಂಥದ್ದಿದೆ ಈ ಪರಿವರ್ತನೆ. ಮತ್ತು ಉಳಿದಾಗ ನಮಗೆಲ್ಲ ಚೆನ್ನಾಗಿ ಗೊತ್ತು, ಬುಲೆಟ್ ಟ್ರೈನ್ಗೆ ವಿದೇಶದಿಂದ ಬಂಡವಾಳವನ್ನು ತೆಗೆದುಕೊಂಡು ಬಂದರು ನರೇಂದ್ರ ಮೋದಿ ಅವರು, ಬಹಳಷ್ಟು ಪ್ರಯತ್ನಗಳನ್ನು ಮಾಡಿದ್ರು. ಬಹುಶಃ ಎಲ್ಲಕ್ಕಿಂತ ಹೆಚ್ಚಾಗಿ ಇಸ್ರೇಲ್ನ ಜೊತೆಗಿನ ಒಂದು ಬಂಧ ಇತ್ತಲ್ಲ, ಬಹುಶಃ ಭಾವನಾತ್ಮಕವಾಗಿ ಇಸ್ರೇಲ್ನ ಜೊತೆಗೆ ಭಾರತ ಭಾರತವನ್ನು ಇಸ್ರೇಲ್ ಯಾವತ್ತೂ ತನ್ನ ತಾಯಿ ರಾಷ್ಟ್ರ ಅಂತ ಒಪ್ಪಿಕೊಂಡಿತ್ತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇಸ್ರೇಲ್ ತನ್ನ ತನ್ನನ್ನು ಭಾರತದ ಜೊತೆ ಸಮ್ಮಿಳಿತಗೊಂಡಿತ್ತು. ದೂರದಲ್ಲಿರ್ತಕ್ಕಂಥ ಇಸ್ರೇಲ್ಗೆ ಯಾವುದೋ ದೂರದಲ್ಲಿರ್ತಕ್ಕಂಥ ಭಾರತದ ಶಿವಾಜಿ ಆದರ್ಶ ಆಗಿದ್ದ. ಆ ರೀತಿಯ ಭಾವನಾತ್ಮಕ ಸಂಬಂಧಗಳನ್ನ ಜೊತೆಗಿದ್ದು ಎಲ್ಲ ಪ್ರೋಟೋಕಾಲ್ಗಳನ್ನ ಮುರಿದು ಇಸ್ರೇಲ್ನ ಜೊತೆ ಹಸ್ತಲಾಘವವನ್ನು ನರೇಂದ್ರ ಮೋದಿಯವರು ಮಾಡ್ತಾರೆ. ಇಂತಹ ವಿದೇಶದ ತಾಕತ್ತೇನಿದೆ ಅಲ್ಲ, ವಿದೇಶಿ ಭೇಟಿಗಳ ತಾಕತ್ತು ಏನಿದೆ ಅಲ್ಲ, ಇದು ಭಾರತವನ್ನ ರಕ್ಷಣೆ ಮಾಡುತ್ತೋ. ಬಹುಶಃ ನಮಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ, ಭಾರತದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಆಯ್ಕೆ ಮಾಡ್ ಮಾಡ್ಕೊಂಡಾಗ ನರೇಂದ್ರ ಮೋದಿಯವರು ಮೊದಲನೇ ಸಲ ಭೇಟಿ ಕೊಟ್ಟ ರಾಷ್ಟ್ರ ಯಾವುದು ಅಂತ ಕೇಳಿದ್ರೆ ಭೂತಾನ್. ಎಲ್ಲರಿಗೂ ಆಶ್ಚರ್ಯ ಆಯಿತು, ಯಾಕೆ ಭೂತಾನ್ಗೆ ಇವ್ರು ಹೋಗಬೇಕು ಅಂತ. ಯಾಕಂದ್ರೆ ನಮಗೆ ಯು ಎಸ್, ಫ್ರಾನ್ಸ್, ರಷ್ಯಾದಂಥ ರಾಷ್ಟ್ರಗಳನ್ನ ಮೊದಲನೇ ಸಲ ಭೇಟಿಯಾಗಿದ್ರೆ, ಅದು ಪ ಈ ದೇಶದ ಪ್ರಧಾನಿ, ಅದು ಬಹುಮತದಿಂದ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಪ್ರಧಾನಿ ಮೊದಲನೇ ಸಲ ಯಾವ ದೇಶವನ್ನ ಭೇಟಿ ಆಗ್ತಾರೆ ಅನ್ನೋದು ಬಹಳ ದೊಡ್ಡ ಏನು ಪ್ರಭಾವವನ್ನು ಕೂಡ ಬೀರ್ತಾ ಇತ್ತು. ನಮಗೆ ಬೇಕಾದಷ್ಟು ಹಣದ ಹೊಳೆ ಹರಿದು ಬರ್ ಬರ್ಬೋದಾಗಿತ್ತು, ಬಂಡವಾಳ ಹರಿದು ಬರ್ತಾ ಇತ್ತು. ಯಾಕೆಂದರೆ ಅಮೇರಿಕಾ, ಫ್ರಾನ್ಸ್, ರಷ್ಯಾದಂಥ ದೊಡ್ಡ ದೊಡ್ಡ ರಾಷ್ಟ್ರಗಳಿಗೆ ನರೇಂದ್ರ ಮೋದಿಯವರು ಮೊದಲ ಭೇಟಿಯನ್ನು ಏನಾದರೂ ಮಾಡಿದಿದ್ರೆ ಬೇಕಾದಷ್ಟು ಹಣ ಹರಿದು ಬರ್ತಾ ಇತ್ತು ನಮ್ಮ ದೇಶಕ್ಕೆ. ಆದರೆ ನರೇಂದ್ರ ಮೋದಿಯವರು ಹಣದ ಮುಖವನ್ನು ನೋಡಲಿಲ್ಲ. ಬದಲಿಗೆ ಅವರು ಭಾವನಾತ್ಮಕವಾಗಿ ಭಾರತದ ಜೊತೆ ನಿಂತಿದ್ದಂತಹ ಭೂತಾನನ್ನ ಭೂತಾನ್ನ ಭೇಟಿಗೆ ಹೊರಡ್ತಾರೆ. ಅಲ್ಲಿಯವರೆಗೂ ಭೂತಾನ್ ಎಷ್ಟು ಭಾರತದ ಜೊತೆ ಹೊಂದಿಕೆ ಆಗ್ತಕ್ಕಂಥ ರಾಷ್ಟ್ರ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ. ಇಡೀ ಜಗತ್ತು ತಿರುಗಿ ನೋಡ್ತು, ಯಾಕೆ ನರೇಂದ್ರ ಮೋದಿಯವರು ಭೂತಾನನ್ನ ಮೊದಲನೇ ಸಲ ಭೇಟಿ ಆಗಬೇಕು ಅಂತ ಅನ್ಕೊಳ್ತಾರೆ? ಅವ್ರ ಹತ್ರ ಯಾವುದೇ ಬಂಡವಾಳ ಇಲ್ಲ, ಅಥವಾ ಅವರಿಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಭೂತಾನ್ ಅಂತ ಪುಟ್ಟ ರಾಷ್ಟ್ರಕ್ಕೆ ಯಾವುದೇ ರೀತಿಯ ಶಕ್ತಿ ಕೂಡ ಇಲ್ಲ. ಏನಾದರೂ ಧನ ಸಹಾಯ ಮಾಡಬೇಕು ಅಂತಂದ್ರೆ ಭಾರತವೇ ಭೂತಾನಿಗೆ ಮಾಡಬೇಕು ಬಿಟ್ಟು ಭೂತಾನ್ ಭಾರತಕ್ಕೆ ಮಾಡ್ತಕ್ಕಂಥ ಯಾವ ಶಕ್ತಿಯನ್ನು ಕೂಡ ಹೊಂದಿಲ್ಲ. ಅವ್ರಿಗೆ ಬರೀ ಪ್ರವಾಸೋದ್ಯಮವನ್ನು ಮಾತ್ರ ನಂಬಿರ್ತಕ್ಕಂಥ ದೇಶ. ಆದರೆ ಭೂತಾನ್ನ ಜೊತೆಗಿರ್ತಕ್ಕಂಥ ಭಾವನಾತ್ಮಕ ಸಂಬಂಧ ಇದೆಯಲ್ಲ, ಅದನ್ನ ನೆನಪು ಮಾಡೋದಕ್ಕೋಸ್ಕರ ನರೇಂದ್ರ ಮೋದಿಯವರು ಭೂತಾನನ್ನ ಮೊದಲನೇ ಬಾರಿಗೆ ಭೇಟಿ ಆಗ್ತಾರೆ. ಚೀನಾದ ಜೊತೆ ಸೇರಿಕೊಂಡು ಭೂತಾನ್ ಭಾರತದ ವಿರುದ್ಧ ಸಿಡಿದು ನಿಲ್ಲಬಹುದಾಗಿತ್ತು. ಆದರೆ ಆ ಪ್ರಯತ್ನವನ್ನು ಮಾಡಲಿಲ್ಲ ಭೂತಾನ್. ತನ್ನದೇ ತನ್ನದೇ ಆಗಿರ್ತಕ್ಕಂತಹ ಪ್ರತ್ಯೇಕವಾದಂಥ ನಿಲುವನ್ನು ಹೊಂದಿಕೊಂಡು ಭೂತಾನ್ ಯಾವಾಗಲೂ ಕೂಡ ಭಾರತದ ಜೊತೆ ನಿಲ್ತಾ ಇತ್ತು. ಆ ಒಂದು ನೆನಪಿದೆಯಲ್ಲ, ಆ ಒಂದು ಭಾವನಾತ್ಮಕ ಸಂಬಂಧವನ್ನು ಉಳಿಸ್ಕೊಳ್ಳೋ ಸಲುವಾಗಿ ಭೂತಾನ್ಗೆ ನರೇಂದ್ರ ಮೋದಿಯವರು ಭೇಟಿ ಕೊಡ್ತಾರೆ. ಹಾಗಾಗಿ ನರೇಂದ್ರ ಮೋದಿಯವರು ಬೇರೆಲ್ಲ ಪ್ರಧಾನಿಗಳಿಗಿಂತ ವಿಭಿನ್ನವಾಗಿ ನಿಲ್ತಾರೆ.